Nisarga dairy farm Shivamogga. ನೋಡಿ ಸರ್, ನಾಲ್ಕು ಹಲ್ಲು, ಫಸ್ಟ್ ಲಾಕ್ಟೇಷನ್ ಹೇಗಿದೆ ನೋಡಿ ಪಡ್ಡೆ ನೋಡಿ. ಇದು ಫಸ್ಟ್ ಲಾಕ್ಟೇಷನ್, ಎರಡು ಹಲ್ಲಿನ ಪಡ್ಡೆ. ಬ್ರೀಡ್ ನೋಡಿ, ಹೈಟು ಲೆಂತ್ ನೋಡಿ. ಹ್ಮ್. ನೋಡಿ ಅಮ್ಮ, ಇದರ್ ದೇಕ್, ಇದರ್ ದೇಕ್. ಆಯ್ಸಾ. ये चार दांत के ना ಯೋಗಿ? ನಾಲ್ಕು ಹಲ್ಲಲ್ಲ ಇದಕ್ಕೆ ಬೋಡಿ? ಹಾಂ, ಇದಾ ನಾಲ್ಕು ಹಲ್ಲು, ಫಸ್ಟ್ ಲಾಕ್ಟೇಷನ್ನು, ಕಂತು ಹಾಕಿದೆ. ನಾಲ್ಕು ಲೀಟ್ರ್ ಹಾಲು ಬರ್ತಾಯಿದೆ ಪ್ರೆಸೆಂಟು. ಒಳ್ಳೆ ಬ್ರೀಡ್. ಪಾಪ ಕಂತು ಹಾಕೋದ್ರಿಂದ ಸ್ವಲ್ಪ ಚೇತರಿಸ್ಕೊಳ್ತಾ ಇದೆ, ಚೆನ್ನಾಗಿದೆ. ಆಲ್ರೆಡಿ ರೆಡಿಯಾಗಿದೆ. ನಾಲ್ಕು ಲೀಟ್ರ್ ಹಾಲು ಕೊಡ್ತಾ ಇದೆ, ಬೆಳಿಗ್ಗೆ ನಾಲ್ಕು, ಸಾಯಂಕಾಲ ನಾಲ್ಕು. ನೋಡಿ, ಕೇವಲ ಅರವತ್ತೈದು ಸಾವಿರ. ಅರವತ್ತೈದು ಸಾವಿರ ಕೇವಲ.
इसमें।